ಅರಸೀಕೆರೆ ತಾಲೂಕಿನಾದ್ಯಂತ ಶುಕ್ರವಾರ ಎಲ್ಲ ಪ್ರಾಥಮಿಕ ಪ್ರೌಢಶಾಲೆಗಳು ಪ್ರಾರಂಭಗೊಂಡಿದೆ. ಮಕ್ಕಳು ಸಂಭ್ರಮದಿಂದ ಶಾಲೆಗೆ ಆಗಮಿಸುತ್ತಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಮೋಹನ್ ಕುಮಾರ್, ಸಮನ್ವಯ ಅಧಿಕಾರಿ ಶಂಕರ್, ಯೋಜನೆಯ ಸಹಾಯಕ ನಿರ್ದೇಶಕ ಯೋಗೀಶ್ ಅವರುಗಳು ವಿವಿಧ ಶಾಲೆಗಳಿಗೆ ತೆರಳಿ ಮಕ್ಕಳನ್ನು ಸ್ವಾಗತಿಸಿದರು. ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ರಾಮಣ್ಣ ಶಾಲೆಯಲ್ಲಿ ಬಿ ಇ ಓ ಮಕ್ಕಳ ಕೊರಳಿಗೆ ಹೂ ಮಾಲೆ ಹಾಕಿದರೆ ಶಿಕ್ಷಕಿಯರು ಆರತಿ ಬೆಳಗಿ ಮಕ್ಕಳನ್ನು ಬರಮಾಡಿಕೊಂಡರು. ಕ್ಷೇತ್ರ ಸಮನ್ವಯ ಅಧಿಕಾರಿ ಶಂಕರ್, ಬಿಸಿಯೂಟ ಯೋಜನೆಯ ಸಹಾಯಕ ನಿರ್ದೇಶಕ ಯೋಗೀಶ್ ಮಕ್ಕಳಿಗೆ ಸಮವಸ್ತ್ರ ಮತ್ತು ಪಠ್ಯ ಪುಸ್ತಕಗಳನ್ನು ನೀಡಿ ಶುಭ ಕೋರಿದರು. ಶಾಲಾ ಮುಖ್ಯ ಶಿಕ್ಷಕಿ ಕರಿಯಮ್ಮ, ಶಿಕ್ಷಕರುಗಳಾದ ಶ್ರೀನಿವಾಸ್, ಶಶಿಧರ್, ಮಮತಾ, ಪ್ರೀತಿ ಹಾಗೂ ಪೋಷಕ ವರ್ಗ ಈ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದರು. ಗ್ರಾಮೀಣ ಪ್ರದೇಶದಲ್ಲಿಯೂ ಶಾಲೆಗಳನ್ನು ಶೃಂಗರಿಸಿ ಸಿಹಿಯೊಂದಿಗೆ ಮಕ್ಕಳನ್ನು ಬರಮಾಡಿಕೊಂಡಿರುವ ವರದಿಗಳು ಬಂದಿವೆ. ಶೈಕ್ಷಣಿಕ ಕ್ಷೇತ್ರ ಸಂಭ್ರಮದಲ್ಲಿದ್ದು ಈ ಬಾರಿ ಸರ್ಕಾರಿ ಶಾಲೆಗಳತ್ತ ಪೋಷಕರು ಹೆಚ್ಚಿನ ಕಾಳಜಿ ತೋರುತ್ತಿರುವುದು ಸಹ ಕಂಡುಬರುತ್ತಿದೆ. News bureau H D Seetharamu, ಹಿರಿಯ ಪತ್ರಕರ್ತರು, ಅರಸೀಕೆರೆ.
ನಾಡಿನ ಬೆಳಕು.
ಶಿಕ್ಷಣ ಬೇಕು ಬಾಳಿಗೆ.
ಖಾಲಿ ಬನ್ನಿ.
ಶಿಕ್ಷಣದಿಂದ ಶಕ್ತಿ, ಶಿಕ್ಷಣದಿಂದಲೇ ಯುಕ್ತಿ.
ಸರಿ.
ಹಾ, ಎಲ್ಕ ಇಟ್ಕೊಳ್ಪಡ.
ಸರ್ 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 ಸರ್
ನೀವೊಂದು ಕೊಡಪ್ಪ. ಒಬ್ರಿಗೆ ಬುಕ್ಸ್ ಕೊಡು. ನೀನು ಇಟ್ಕೊಳ್ಳ, ಇಟ್ಕೊಳ್ಳೋ, ಇಟ್ಕೊಳ್ಳೋ. ಹಾಂ, ನಾಲ್ಕೈದು. ಹಾಂ,
ಇಟ್ಕೊಳ್ಳಿ.
ಹಿಂಗೆ ಇಟ್ಕೊಳ್ಳಿ, ಹಿಂಗೆ ತೋರ್ಸಿ, ಹಿಂಗೆ.
ತೋರಿಸ್ಬೇಕು.
Look to all my dear students.
ಹಾಂ ಸರಿ.